ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವಿನಾಕಾರಣ ಶತ್ರುಗಳಿಂದ ಹಿಂಸೆ ಅನುಭವಿಸುತ್ತಿದ್ದೀರಾ? ಈ ಒಂದು ವಿಧಾನ ಸಾಕು, ಶತ್ರುನಾಶ ಖಂಡಿತ ವೀಕ್ಷಕರೇ. ಅಂದರೆ ವೀಕ್ಷಕರೇ, ಯಾವುದೇ ತಪ್ಪು ಮಾಡಿಲ್ಲ ನೀವು, ಪದೇ ಪದೇ ಶತ್ರು ನಿಮ್ಮೊಟ್ಟಿಗೆ ಜಗಳ ಹೊಡೆಯೋದು, ಬಡಿಯೋದು, ಕಿರಿಕಿರಿ, ಮನೆಗೆ ಬಂದು ತುಂಬ ಕಿರಿಕಿರಿ ಮಾಡ್ತಾ ಇದ್ದೀನಪ್ಪ ಅಂದ್ರೆ ವೀಕ್ಷಕರೇ, ಏನು ಮಾಡಬೇಕಪ್ಪ, ನಿಮಗೆ ತುಂಬ ಬೇಸರವಾಗುತ್ತೆ, ಹೌದಾ? ಜನ್ಮಕ್ಕೆ ಒಂಥರ ನೆಮ್ಮದಿ ಸಿಗಲ್ಲ ವೀಕ್ಷಕರೇ ನಿಮಗೆ. ಅವಾಗೇನಪ್ಪ ಮಾಡ್ಬೇಕಂದ್ರೆ ವೀಕ್ಷಕರೇ, ಎರಡು ಎಕ್ಕದ ಎಲೆ ತೊಗೊಳ್ಳಿ, ಹೌದಾ? ಎಕ್ಕದ ಎಲೆ ತೊಗೊಂಡ್ಬಿಟ್ಟು ನೀವು ಎಕ್ಕದ ಎಲೆಯನ್ನು ಮತ್ತು ಎರಡು ಮಾವಿನ ಹಣ್ಣಿನ ಸ್ವಲ್ಪ ಏನು ಸ್ವಲ್ಪ ತುಂಡು ಚೂರು ಎರಡು ತೊಗೊಳ್ಳಿ. ಮಾವಿನ ಹಣ್ಣಿನ ಚೂರು ತೊಗೊಳ್ಳಿ, ಸ್ವಲ್ಪ ತುಂಡು, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಆ ರೀತಿ ತೊಗೊಂಡ್ಬಿಟ್ಟು ಒಂದು ದೀಪ ಹಚ್ಚಿ, ದೀಪ ಹಚ್ಚಿದ ಮೇಲೆ ಆ ಮಾವಿನ ಹಣ್ಣಿಗೆ ಆ ಅರಿಶಿನ ಕುಂಕುಮ ಹಚ್ಚಬೇಕು. ಅಂದರೆ ಒಟ್ಟಿನಲ್ಲಿ ಅದು ಮಾವಿನಕಾಯಿ ಹೌದು ಅಲ್ವಾ ಗೊತ್ತಾಗಬಾರ್ದು, ಮಾವಿನಕಾಯಿ ಥರ ಕಾಣಬಾರ್ದು. ಆ ಥರ ಎರಡು ಎರಡೂ ಪೀಸಿಗೆ ಹಚ್ಚಬೇಕು. ಹಚ್ಚಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅದು ಅದ್ರ ಮೇಲೆ ಒಂದು ದಾರ ಕಟ್ಟಬೇಕು. ಒಂದು ಸ್ವಲ್ಪ ನಾಲ್ಕರಿಂದ ಐದು ಎಳೆ ದಾರ ಕಟ್ಟಬೇಕು. ದಾರ ಕಟ್ಟಿಬಿಟ್ಟು ನೀವು ಇದನ್ನು ಆ ನಿಮ್ಮ ಒಂದು ಬಲಗೈ ಮತ್ತು ಎಡಗೈ ಮೇಲೆ ಇಟ್ಕೊಂಡ್ಬಿಟ್ಟು ನೀವು ಶತ್ರುವಿನ ಹೆಸರಿನ ಮೇಲೆ ಇಪ್ಪತ್ತೊಂದು ಬಾರಿ ಮಂತ್ರ ಪಠಿಸಬೇಕು ವೀಕ್ಷಕರೇ. ಆ ಮಂತ್ರ ಏನಪ್ಪ ಅಂದರೆ, ಓಂ ಶತ್ರು ವಶೀಕರಣ ನಾಶಂ, ಓಂ ಶತ್ರು ಗಂಗಾತ್ರೇ ಸರ್ವನಾಶಂ, ಓಂ ಶತ್ರು ಮಹಾ ಅಷ್ಟಸಿದ್ಧಿ ಪಾಲಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು ಆ ನಿಮ್ಮ ಎರಡು ಎಲೆಯನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಬಲಗೈ ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಇಪ್ಪತ್ತೊಂದು ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ, ನಿಮ್ಮ ಶತ್ರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಒಟ್ಟಿಗೆ ದೂರ ಆಗ್ತಾನೆ, ಅಂದರೆ ಸರ್ವನಾಶ ಆಗ್ತಾನೆ. ಮುಂದಿನ ಬಾಳುವ ನೀವು ಮುಂದಿನ ಜೀವನದಲ್ಲಿ ನಿಮಗೆ ಶತ್ರು ಇರಬಾರ್ದು. ಮುಂದೆ ನೀವು ಬಾಳುವ ಕಾಲ ಸಂತೋಷಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ತೀರಿ ವೀಕ್ಷಕರೇ. ಮುಂದೆ ನಿಮಗೆ ಯಾವುದೇ ತೊಂದರೆ, ತಕಾರು, ಕಷ್ಟ ನಷ್ಟ ಬರಲ್ಲ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ಶುಕ್ರವಾರ ಶುಕ್ರವಾರ ಮಾಡಿ ವೀಕ್ಷಕರೇ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ ರಾತ್ರಿ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಕೋರ್ಟ್ ಕೇಸ್, ಉದ್ಯೋಗದಲ್ಲಿ ಮತ್ತು ಸಾಲ ಬಾಧೆ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸರಳ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.